ಹಲೋ ಹೇಳಿ ಮನು.
ಅದೇ ನಾನು ಮಾತಾಡಿದ್ನಲ್ಲ, ನಮ್ಮ ಅಣ್ಣ ಲೈನ್ ಇದ್ರು, ಮಾತಾಡು ಒಂದ್ಸರಿ ಮಾತಾಡ್ತೀನಿ ಲೈನ್ ಹಾಕು ಅಂತಂದ್ರು. ಅಣ್ಣ ಮಾತಾಡ್ರಿ, ಅವ್ರು ನಮ್ಮ ಸ್ನೇಹಿತರು ಲೈನ್ ಇದ್ದಾರೆ ನೋಡಿ.
ಸರಿ ಅಣ್ಣ.
ಹಲೋ ಮೇಡಮ್, ನಮಸ್ತೆ.
ಹಾಂ, ಹೇಳಿ ಅಣ್ಣ.
ಹಾಂ ಮೇಡಮ್, ನಾನು ಮನು ಬ್ರದರ್ ಮಾತಾಡ್ತಿದ್ದೀನಿ.
ಹಾಂ, ಗೊತ್ತಾಯ್ತು ಅಣ್ಣ, ಹೇಳಿ.
ಇದು ನಾವು ಒಂದು ಸಂಘಟನೆಯಿಂದ ಮಾತಾಡ್ತಿದ್ದೀವಿ.
ಹಾಂ.
ಅದಕ್ಕೋಸ್ಕರ ನಿಮ್ಮ ಹತ್ರ ಏನು ನಿಮ್ಗೆ ಏನು ತೊಂದರೆ ಆಗಿದೆ ಅಂತ ಕೇಳೋದಾ ಅಂತ ಮಾಡಿದೆ.
ಅಣ್ಣ, ಏನೂ ಇಲ್ಲ, ನಮ್ಮದು ಮದುವೆ ಆಗಿದೆ ಅಣ್ಣ. ಇವಾಗ ನೆನ್ನೆ ನೆನ್ನೆ ಆಗಿದ್ದು ಮದುವೆ.
ಓಕೆ
ಹುಡುಗನ ಮನೆ ಮದುವೆ ವಿಷಯ ಗೊತ್ತಿರಲಿಲ್ಲ, ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಹುಡುಗರ ಮನೆ ನಮಗೂ. ನಮ್ಮ ಮನೆಯಿಂದ ಹೋಗಿ ಮದುವೆ ಮಾಡ್ಕೊಂಡ್ವಿ ನಾವು.
ಓಕೆ
ನಮ್ಮ ಪಾಡಿಗೆ ನಾವು ಮದುವೆ ಆಯಿತು.
ಓಕೆ
ಆನ್ಲೈನಲ್ಲಿ ಮುಂಚೆನೇ ರೂಮ್ ಬುಕ್ ಮಾಡಿದ್ವಿ ನಾವು. ಅಲ್ಲಿ ರೂಮ್ದು ವ್ಯವಸ್ಥೆ ಇರಲ್ವಲ್ಲ, ಇವಾಗ ಕಾರ್ತಿಕ ಬೇರೆ ಅಲ್ವಾ, ಜನ ರಶ್ ಇರುತ್ತೆ ಅಂದ್ಬಿಟ್ಟು ಒಂದು ವೀಕ್ ಮುಂಚೆನೇ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಿ.
ಮೇಡಮ್, ನಿಮ್ದು ವಾಯ್ಸ್ ಬ್ರೇಕ್ ಆಗ್ತಿದೆಯಲ್ಲ,
ಕೇಳಿಸ್ತಿಲ್ವಾ ಅಣ್ಣ?
ಒಂಚೂರು ಗಾಡಿ ನಿಲ್ಸ್ಬಿಟ್ಟು ಮಾತಾಡ್ತೀರಾ?
ಹಲೋ.
ಇಲ್ಲ, ಅದು ವಾಯ್ಸು ಫುಲ್ಲು ಲೋ ಕೇಳಿಸ್ತಿದೆ ಮತ್ತೆ ಅದು ನೀವು ಮಾತಾಡೋದೇ ಕ್ಲಿಯರ್ ಇಲ್ಲ.
ಹಲೋ
ಇದ್ದಾರೆ ಇದ್ದಾರೆ ಲೈನಲ್ಲಿ ಇದ್ದಾರೆ, ಮಾತಾಡ್ತಾರೆ ಒಂದು ನಿಮಿಷ.
ಹಲೋ ಹಲೋ
ಹಲೋ
ಹಲೋ, ಕೇಳಿಸ್ತಿಲ್ವಾ ಅಣ್ಣ?
ದೇವರು.
ಹಲೋ
ಇದ್ದಾರೆ ಬೇಗ ಒಂದು ನಿಮಿಷ, ಅವ್ರು ಲೈನಲ್ಲಿ ಇದ್ದಾರೆ, ಅವ್ರು ಮಾತಾಡ್ ಜನ ಇರಬೇಕು, ಮಾತಾಡ್ತಾರೆ ಒಂದೇ ನಿಮಿಷ. ಲೈನಲ್ಲಿ
ಓಕೆ ಓಕೆ.
ಹಲೋ
ಅವ್ರು ಮಾತಾಡೋಕೆ ಟ್ರೈ ಮಾಡ್ತವ್ರೆ, ಕೇಳಿಸ್ತಲ್ಲ ನೋಡಿ ಅಲ್ಲೇ. ಕೇಳಿಸ್ತಿದ್ಯಾ ಮಂಜುನಾ?
ಏನಂದ್ರೆ
ಹಲೋ, ಹಾಂ, ನಮಗೆ ಕೇಳಿಸ್ತಿದೆ ಅಣ್ಣ.
ಕೇಳಿಸ್ತಿದ್ಯಾ ಕೇಳಿಸ್ತಿದ್ಯಾ? ಹಾಂ ಇವಾಗ ಕೇಳಿಸ್ತಿದೆ.
ಮೇಡಮ್, ಈಗ ಏನು ಗೊತ್ತಾ ಮೇಡಮ್, ನಾನು ಏನು ಅಂದರೆ ನಾನು ಬಂದು ಧರ್ಮಸ್ಥಳ ಡಿವೋಟಿ.
ಓಕೆ
ಈಗ ನಿಮಗೆ ಏನಾದ್ರು ತೊಂದರೆ ಆಗಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಬಂದು ನಿಂತ್ಕೊಂಡು.
ಅಣ್ಣ, ತೊಂದರೆ ಆಗಿದೆ ಇಲ್ಲ ಅಂತ ಅಲ್ಲ, ನಾವು ಹೇಳ್ಬಿಡ್ತೀವಿ ಕೇಳಿಸ್ಕೊಳ್ಳಿ.
ಹ್ಞೂ ಹ್ಞೂ
ನಮ್ಮ ಅಕ್ಕ ಬಂದ್ಬಿಟ್ಟು ಚೆಕ್ಔಟ್ ಮಾಡಕ್ಕೆ ಹೋದ್ಲು. ಇವಾಗ ಚೆಕ್ಔಟ್ ಮಾಡ್ಬೇಕಾದ್ರೆ ಈಗ ರೂಮ್ ಕೊಟ್ಟರು ತಾನೇ ನಮಗೆ, ರೂಮ್ ಕೊಡ್ಬೇಕಾದ್ರೆ ರೂಮ್ ಕ್ಲೀನ್ ಮಾಡಿ ಕೊಡಬೇಕು ಅಂತ ಏನಾದರೂ ಅವ್ರು ಹೇಳಿದ್ದಾರಾ?
ಹೌದು
ನಮಗೇನು ಹೇಳಿಲ್ಲ ಅವರು.
ಹೌದು ಹೌದು
ಇವಾಗ ಅಲ್ಲೇನು ಕುಡಿದುಬಿಟ್ಟು ಮತ್ತೊಂದು ಮಾಡಿಬಿಟ್ಟು ಪಾರ್ಟಿ ಮಾಡಕ್ಕೆ ಹೋಗಿರ್ಲಿಲ್ಲ. ನನ್ನ ಮದುವೆ ಇತ್ತು, ಮದುವೆ ಪರ್ಪಸಿಗೆ ನಾವು ಹೋಗಿದ್ವಿ. ಅಲ್ಲೇನು ಗಲೀಜು ಆಗಿಲ್ಲ.
ಹೌದು,
ಅಲ್ಲೇನು ಗಲೀಜಾಗಕ್ಕೆ ಮತ್ತೊಂದು ಇರುತ್ತಾ? ಫ್ಯಾಮಿಲಿ ಫ್ಯಾಮಿಲಿ ಹೋಗಿರೋದು.
ಖಂಡಿತ ಖಂಡಿತ ಮೇಡಮ್.
ಅವ್ರ ರೂಮ್ ಬಾಯ್ ಅವನು ಬಂದ. ನಮ್ಮ ಅಕ್ಕ ಎಲ್ಲ ನಾವು ಟಿ ಟಿ ಹತ್ತಿದ್ವಿ, ಕಾರಲ್ಲೆಲ್ಲ ಬಂದು ಕೂತಿದ್ವಿ ಚೆಕ್ಔಟ್ ಮಾಡಿಕೊಂಡು. ಅವ್ರು ಏನು ಮಾಡಿದ್ರು, ಕೀ ಕೊಡೋಕ್ಕೆ ಹೋದ್ಲು ನಮ್ಮ ಅಕ್ಕ.
ಹ್ಞೂ
ಅವಳ ಹೆಸರಲ್ಲೆಲ್ಲ ರೂಮ್ ಬುಕ್ ಮಾಡಿದ್ದು, ಅವಳು ಒಬ್ಬಳೇ ಹೋದ್ಲು ಕೀ ಕೊಡೋಕ್ಕೆ. ಅವ್ರು ಏನು ಮಾಡಿದ್ರು, ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗೆ ನೀನು, ಹೋಗೆ ಬಾರೆ ಹೋಗೆ ಬಾರೆ ಅನ್ನೋಕ್ಕೆ ಹುಡ್ಸಿರೋ ಅಪ್ಪನೇ ಹೇಳೋಕ್ಕಾಗಲ್ಲ ಹೋಗೆ ಬಾರೆ ಅನ್ನೋಕ್ಕೆ.
ಓಕೆ. ಹ್ಞೂ ಹೌದು ಮೇಡಮ್, ಖಂಡಿತ.
ಮೂರನೇನು ಹೆಂಗೆ ಅಂದ್ಬಿಡ್ತಾನೆ ಹೋಗೆ ಬಾರೆ ಅಂತ. ಇವನು ಏನು ಹಿಂಗೆಲ್ಲ ಮಾತಾಡ್ತೀರಾ ನೀವು, ಹೋಗೆ ಬಾರೆ ಅನ್ನೋಕ್ಕೆ ಯಾರು ನೀವು
ಹೌದು ಹೌದು ಹೌದು.
ಅಂತ ನಮ್ಮ ಅಕ್ಕ ಅಂದ್ಲು. ಅದಕ್ಕೆ ಅವ್ರೇನಂದ್ರು, ಬ್ಯಾಡ್ ವರ್ಡ್ಸಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡವನೆ. ನಮ್ಮಪ್ಪ ಏನು ಮಾಡಿದ್ರು, ಇಷ್ಟೊತ್ತಾದರೂ ಬರಲಿಲ್ವಲ್ಲ ಇವಳು ಅಂತ ಹೋಗಿದ್ದಾರೆ. ಏಕ್ದಮ್ ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕಿರೋದವನು, ನೀನು ಯಾರು ಅಂದ್ಬಿಟ್ಟು ನಮ್ಮ ಅಪ್ಪ ನಮ್ಮಮ್ಮನ ನಮ್ಮ ಅಕ್ಕನ ಕೈ ಹಿಡ್ಕೊಬಿಟ್ಟಿರೋದು ಒಂದೇ ಮಾತಿಗೆ.
Okay ಓಕೆ
ಕೈ ಹಿಡಿದ್ಮೇಲೆ ನಮ್ಮಮ್ಮ ಫೋನ್ ಹಾಕ್ತು, ಬನ್ನಿ ಇಲ್ಲಿ ಒಂಚೂರು ಜಗಳ ಆಯ್ತೈತೆ ಅಂತ. ನಾವು ಬಂದು ಕೇಳಿದ್ವಿ, ನೀವು ಕೊಡ್ಬೇಕಾದ್ರೆ ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಯಾವ ಕಡೆ ಇದೆ, ಏನಾದ್ರು ಫ್ರೀಯಾಗಿ ರೂಮ್ ಕೊಟ್ಟಿದ್ಯಾ ನೀನು ಕ್ಲೀನ್ ಮಾಡ್ಕೊಡೋಕ್ಕೆ, ಇಲ್ಲ ನಮ್ಮ ಅಕ್ಕ ಅದನ್ನೂ ಹೇಳಿದಾಳೆ, ಗಲೀಜಾಗಿದೆ ಅಂತ ಹೇಳ್ತಿದ್ದೀರಲ್ವಾ, ಬೇಕಾದ್ರೆ ಅದೆಷ್ಟಿದೆ ಅಮೌಂಟು ತಗೊಳ್ಳಿ, ನಮಗೂ ಟೈಮ್ ಇಲ್ಲ ಹೊರಡ್ಬೇಕು ಅಂತ ಅದು ಫಸ್ಟ್ ಹೇಳಿದಾಳೆ.
okay okay ಓಕೆ.
ಕ್ಲೀನ್ ಮಾಡೋಗೆ ನೀನೇ, ಕ್ಲೀನ್ ಮಾಡಿ ಕೊಟ್ಟೋಗೆಲೇ.
Okay ಓಕೆ
ಯಾರು ಕೇಳ್ತಾರೆ ಈ ಮಾತುಗಳನ್ನ? ಅದು ಆಗೋಯ್ತು. ನಾವೆಲ್ಲ ಹೋದ್ವಿ, ಸುತ್ತಾಕೊಂಡ್ವಿ, ಅವರು ಮಾತು ಬೆಳ್ಸಿದ್ರು, ನಾವು ಮಾತು ಬೆಳ್ಸಿದ್ವಿ. ಜಗಳ ಆಗ್ಬೇಕಾದ್ರೆ ನನಗೂ ಅಂದ, ನಿಮ್ಮ ಅವ್ವನ್ ಯಾಕೆ ಅಂದ್ಬಿಟ್ಟು ನನ್ನ ಕೈ ಹಿಡ್ಕೊಂಡು ನುಲ್ಚಿದ್ರೆ ಏನು ಅನ್ಸುತ್ತೆ? ಅವಾಗ ತಾನೆ ನನ್ನ ಕರಿ ಬಳೆ ಎಲ್ಲ ಒಡೆದೋಗಿ ಆ ಲೆವೆಲಿಗೆ ಆಗೈತೆ.
okay.
ಏನು ಅನ್ಸುತ್ತೆ ಹೇಳಿ?
ಇಲ್ಲ ಇಲ್ಲ ಮೇಡಮ್, ನಾವು ಹಂಡ್ರೆಡ್ ಪರ್ಸೆಂಟು ನಿಮ್ಮ ಪರವಾಗಿ ನಾವು ನಿಂತ್ಕೊಳ್ಳೋಕೆ ಫೋನ್ ಮಾಡಿರೋದು.
ನೆನ್ ಸರ್ ನೀವು ಇದ್ದೀರಾ ಇಲ್ಲ ಅಂತಲ್ಲ, ನಾನು ಹೇಳೋದೇನು ಅಂದರೆ ಹೆಣ್ಮಕ್ಳು ಒಬ್ಬೊಬ್ರು ಏನಾರ ಧರ್ಮಸ್ಥಳ ಸೇಫ್ಟಿನೇ ಇಲ್ವಲ್ಲ, ಏನಕ್ಕೆ ಮತ್ತೆ?
ಒಂದು ನಿಮಿಷ. ಹ್ಞೂ
ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೋಗ್ಬಿಟ್ಟು ಅಲ್ಲೇ ಮದುವೆ ಆಗಬೇಕು ಅಂತ ಹೋಗ್ತೀವಲ್ವ, ಇಂಥದ್ದು ಬಂದರೆ ನಾವು ಏನು ಮಾಡೋದು?
ಹೌದು ಹೌದು ಮೇಡಮ್, ಈಗ ನೀವು ಮ ನಿಮಗೆ ಈ ಥರ ಅನ್ಯಾಯ ಆಗಿರೋದು.
ಹಾಂ, ಅವನ್ನ ರೂಮ್ ಒಳಗೆ ಹೋಗಿ ಕೂಡಾಕಿದ್ರಲ್ಲ ಸರ್, ನಾವು ಹೇಳ್ತಾ ಇದ್ದೀವಿ ಅವ್ನ ಆಚೆ ಕರೆಸಿ ಏನು ತಪ್ಪು ನಡೀತು ನಾವು ನೋಡೋಣ, ಕರ್ಸಿ ಅವ್ನ ಆಚೆ ಅಂದರೆ ರೂಮ್ ಒಳಗೆ ಕೂಡಾಕ್ಬಿಟ್ಟು ಲೇಡೀಸ್ಗಳನ್ನ ಮುಂದೆ ಬಿಟ್ಟರೆ?
ಹೌದು ಹೌದು. ಈಗ ಏನು ಗೊತ್ತಾ ಮೇಡಮ್, ನಾನು ನಾವು ಏನು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ, ನಿಮ್ಗೆ ಏನು ಅನ್ಯಾಯ ಆಗಿದೆ ನಿಮ್ಮ ಪರವಾಗಿ ನಾವೆಲ್ಲ ಬಂದು ನಿಂತ್ಕೊಂಡು ನಿಮಗೆ ಅವನ ಹತ್ರ ಅವನಿಗೆ ನಿಮ್ಮ ಕಾನೂನು ಪ್ರಕಾರ ಹೋಗ್ತೀವಿ ಅಂದರೆ ಅದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ.
ಹಾಂ
ಇಲ್ಲ ನೀವು ಅವ್ನಿಗೆ ಕ್ಷಮಾಪಣೆ ಕೇಳಿಸ್ಬೇಕು, ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಸ್ಬೇಕು, ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ.
ಸರ್, ಕ್ಯಾ ಯಾರ ಹೊಟ್ಟೆ ಮೇಲೂ ನಾವು ಹೊಡಿಯೋಕೆ ನಮಗದು ಅಧಿಕಾರ ಇಲ್ಲ
ಬಟ್ ಈಗ ಏನು ಗೊತ್ತಾ, ಇಲ್ಲಿ ಇಲ್ಲಿ ಏನು ಗೊತ್ತಾ ವಿಚಾರ ಮೇಡಮ್, ನಾವು ಧರ್ಮಸ್ಥಳಕ್ಕೆ ಈಗ ನಮ್ಗೆ ಹಿಂದುತ್ವ ಅಂತ ಬಂದಾಗ ಧರ್ಮಸ್ಥಳ ಒಂದು ಸಾವಿರಾರು ಜನಕ್ಕೆ ಅನ್ನ ಹಾಕೋ ಕ್ಷೇತ್ರ. ನಾವು ಈಗ ನೀವು ಮಾಡಿರೋ ಹಾಂ ಮೇಡಮ್, ಅದೇ ಮೇಡಮ್, ಈಗ ನೀವು ಏನಾಗಿದೆ ಅಂದರೆ, ಹೌದು
ಸರ್. ನಾನು ಪ್ರತಿ ತಿಂಗಳು ಹೋಗ್ತೀವಿ ಧರ್ಮಸ್ಥಳಕ್ಕೆ, ಇಲ್ಲ ಅಂತ ಹೇಳಲ್ಲ. ನಮ್ಮಮ್ಮ ಅಲ್ಲೇ ನಾನು ಮದುವೆ ಮಾಡಬೇಕು ಅಂತ ಇಷ್ಟು ವರ್ಷ ಕಷ್ಟಪಟ್ಟವ್ರೆ, ಅಲ್ಲೇ ನಾನು ಮದುವೆ ಆಗಬೇಕು ಅಂದ್ಬಿಟ್ಟು. ಕೃಷ್ಣ ಇದು ರಾ ಶಿವಪಾರ್ವತಿ ಚೌಟ್ರಿಲಿ ನಾನು ಮದುವೆ ಆಗಿದ್ದು, ಅಲ್ಲೇ ಆಗಬೇಕು ಅಂದ್ಬಿಟ್ಟು ನಾವು ಮಾಡ್ಕೊಂಡಿರೋದು.
ಹ್ಞೂ ಮೇಡಮ್ ಹ್ಞೂ ಮೇಡಮ್ ಮೇಡಮ್ ಈಗ ಈಗ ನಮ್ಮ ನಮ್ಮ ಇಲ್ಲ ಮೇಡಮ್, ಈಗ ನೀವು ಏನು ಹಿಂಗೆ ಮಾಡಿ ಅಂದರೆ ಆ ಕೆಲಸನ ಮಾಡಕ್ಕೆ ನಾವು ರೆಡಿ ಇದ್ದೀವಿ ಮೇಡಮ್.
ಅಲ್ಲಿ ಸೇಫ್ಟಿನೇ ಇಲ್ಲ ಅಂದರೆ ಏನು ಅನ್ಸುತ್ತೆ ಹೇಳಿ
ಬಟ್ ನೀವು ಧರ್ಮಸ್ಥಳಕ್ಕೆ ಹೆಗ್ಡೆ ಅವ್ರಿಗಾಗಲಿ ಧರ್ಮಸ್ಥಳ ಕ್ಷೇತ್ರಕ್ಕಾಗಲಿ ನೀವು ಮಾತಾಡಿರೋದು ವೀಡಿಯೋ ದಯವಿಟ್ಟು ಅದು ಬೇರೆ ಥರ ಇದು ಹೋಗುತ್ತೆ. ಈಗ ತಾನೇ ಈಗ ಧರ್ಮಸ್ಥಳಕ್ಕೆ
ಸರ್? ಬೇರೆ ಥರ ಹೋಗುತ್ತೆ ಅಂದರೆ ನಾವು ಅಲ್ಲೇ ಹೇಳ್ತಿದ್ದೀವಲ್ಲ, ಕಮಿಟಿ ಕರೀರಿ, ಕಮಿಟಿ ಕರೆದ್ಬಿಟ್ಟು ನಮ್ಮ ಮುಂದೆ ನಿಲ್ಲಿಸಿ ನಾವು ಕಮಿಟಿಯವ್ರನ್ನ ಕೇಳ್ತೀವಿ ಅಂತ ಕೇಳ್ತಿದ್ದೀವಲ್ಲ ಸರ್.
ಈಗ ನೀವೇನು ಮಾಡ್ಬೇಕು ಹೇಳಿ ಮೇಡಮ್, ಈಗ ಮಾಡ್ಸೋಣ.
ನಮ್ಗೇನು ಆಗಬೇಕಾಗಿಲ್ಲ, ಕಮಿಟಿಯವ್ರು ಬರಲಿ, ಅದೆಲ್ಲಿ ಮೈಸೂರಿಗೆ ಬರ್ತಾರಾ ಇಲ್ಲ ನಮ್ಮ ಮನೆಗೆ ಬರ್ತಾರಾ ನಮ್ಮೂರಿಗೆ ಬರ್ತಾರಾ ಬರಲಿ, ಕಮಿಟಿಯವ್ರು ಬಂದ್ಬಿಟ್ಟು ನಮ್ಮ ಹತ್ರ ಮಾತಾಡಬೇಕು.
ಹ್ಞೂ ಖಂಡಿತ ಮೇಡಮ್,
ಈ ಥರ ಮಾಡಿರೋದು ಮುಂದೆ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು.
ಖಂಡಿತ ಮೇಡಮ್. ನಿಮ್ಗೆ ಏನಾಗ್ಬೇಕು ಹೇಳಿ, ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಪೋರ್ಟ್ ನಿಂತ್ಕೋತೀವಿ.
ನಮಗೆ ಈ ಪೊಲೀಸ್ ಸ್ಟೇಷನು ಕೇಸು ಸರ್ ನಮ್ಗೆ ಇದೆಲ್ಲ ನಮ್ಗೆ ಇಷ್ಟನೂ ಇಲ್ಲ. ನಮಗೆ ಆಗ್ಬೇಕಾಗಿರೋದೇನು ಅಂದರೆ ಬೇರೆ, ಈಗ ನಮ್ಮನೆ ಆಯಿತು, ನಾವೇನೋ ಸ್ಟ್ರಾಂಗ್ ಆಗಿದ್ದೀವಿ ಆಯಿತು, ಬೇರೆ ಹೆಣ್ಮಕ್ಳಾಗಿದ್ರೆ ಇದೇ ಜಾಗದಲ್ಲಿ ನಿಮ್ಮನೆ ಅಕ್ಕ ತಂಗಿರಿದ್ದಿದ್ರೆ
ಆಯಿತು ಮೇಡಮ್. ಹೌದು ಖಂಡಿತ ಮೇಡಮ್, ಖಂಡಿತ. ನಾವು ನಿಮಗೆ ನಮ್ಮ ಆ್ಯಸ್ ಎ ಬ್ರದರ್ ಆಗೇನೆ ನಿಮಗೂ ನಾವು ಮಾತಾಡ್ತಿರೋದು. ಮನು ಹೇಳ್ದ, ನಮ್ಗೆ ಗೊತ್ತಿರೋ ಹುಡುಗಿ ನಮ್ಮ ಫ್ರೆಂಡ್ ಅವರ ವೈಫೇನೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿರೋದು ಅಂತ ಹೇಳಕ್ಕಿದೆ ನಿಮ್ಮ ಜೊತೆ ನಾವು ಕಾಲ್ ಮಾಡಿ ಮಾತಾಡ್ತಿರೋದು.
ಸರ್ ಮನುನೇ ಕೇಳ್ಬಿಡಿ, ನನ್ನ ಪಾಡಿಗೆ ನಾವು ಇರ್ತೀವಿ.
ಹೌದು
ನಾವು ಅದು ಯಾರು ನನ್ನ ವಿಷಯಕ್ಕೂ ನಾನು ಹೋಗಕ್ಕೆ ಹೋಗಲ್ಲ. ನಾನು ಇವಾಗ ತಾನೇ ಲವ್ ಮ್ಯಾರೇಜೇ ನಾನು ಆಗಿರೋದುವೆ, ನನಗೆ ಏಜ್ ಇಪ್ಪತ್ತ್ಮೂರೇನೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ನನಗೆ ಯಾರ್ಯಾರೋ ಕಾಲ್ ಮಾಡ್ತಾರೆ, ಯಾರ್ಯಾರೋ ಮೆಸೇಜ್ ಮಾಡ್ತಾರೆ. ನಾನು ಒಂದು ನನ್ನ ಫೋನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ, ನಾನು ತೆಗಿಯೋಕ್ಕೆ ಹೋಗಿಲ್ಲ ಫೋನ್ನ.
ಮೇಡಮ್ ಈಗ ನಾನು ಈಗ ಈಗ ಒಂದು ನಮ್ಮ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮೇಡಮ್, ನಿಮ್ಗೆ ಏನು ಆಗ್ಬೇಕು ಹೇಳಿ ಮೇಡಮ್, ನಿಮ್ಮ ಪರವಾಗಿ ನಾವು ಇವತ್ತು ನಿಂತ್ಕೋತೀವಿ.
ಸರ್ ನಮಗೇನೂ ಆಗಬೇಕಾಗಿಲ್ಲ, ನಮಗೆ ಕಮಿಟಿಯಿಂದ ಈಗ ಕಮಿಟಿಯವ್ರ ಕಡೆಯಿಂದ ನಮ್ಗೆ ಏನಾದ್ರು ಪರಿಹಾರ ಬೇಕು.
ನಿಮ್ಗೆ ನಾಳೆನೇ ಕರೆಸ್ಬೇಕಾ ಧರ್ಮಸ್ಥಳ ಕಮಿಟಿಯವ್ರನ್ನ? ಹ್ಞೂ
ಇಷ್ಟೆಲ್ಲ ಆಗೈತಲ್ವಾ?
ನಿ ಏನು ಏನಾಗ್ಬೇಕು ಹೇಳಿ ಮೇಡಮ್, ನಾನು ಇವಾಗಲೇ ಮಾತಾಡ್ತೀನಿ.
ನನ್ನ ಹತ್ರ ಸರ್, ನನ್ನ ಹತ್ರ ಇರೋ ವೀಡಿಯೋನ ನೀವು ನೋಡ್ಬಿಟ್ರೆ ನೀವೇ ಹೇಳ್ತೀರಾ ನೀನು ಸರಿಯಾಗೇ ಮಾಡಿದ್ಯಾ ಕಣಮ್ಮ ಅಂತೀರಾ.
ಇವಾಗ ನಿಮ್ ಈಗ ನಿಮ್ಗೆ ಏನಾಗಬೇಕು ಹೇಳಿ ಮೇಡಮ್, ನಾನು ಹಂಡ್ರೆಡ್ ಪರ್ಸೆಂಟ್ ನಿಂತು ತುಳಸಿ ನಂಬರ್ ಕೊಡ್ತೀನಿ.
ನಾನು ಎಲ್ಲೂ ವೀಡಿಯೋಗಳನ್ನ ಬಿಟ್ಟಿಲ್ಲ. ಏನು ಕೇಳಿ, ನಾವು ಆ ದೇವ್ರನ್ನ ನಂಬಿದ್ದೀವಿ, ನಾನು ಒಬ್ಳು ಹಿಂದೂನೇ
ಹೌದು ಹೌದು. ಅಲ್ಲ ಮೇಡಮ್, ಈಗ ಇವ್ರು ಮಾಡೋ ಕೆಚಡ ಕೆಲಸಕ್ಕೆ ಪಾಪ ಹೆಗ್ಡೆ ಅವರು ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರ ಮೇಲೆ ಇಷ್ಟು ಬೇಡ ಬೇಡ.
ಸರ್. ಅವ್ರಿಗಿರ್ಬೇಕು ಸರ್ ಪರಿಜ್ಞಾನ, ಅವ್ರಿಗಿರ್ಬೇಕು ಮೈನು. ಯಾಕೆ ಹೇಳಿ, ಅವ್ರು ಇಷ್ಟೆಲ್ಲ ಆಯ್ತೈತೆ ಅಂತ ಅವ್ರು ನಿಂತ್ಕೊಂಡು ಸ್ಟ್ಯಾಂಡ್ ತಗೊಂಡು ಮಾತಾಡಬೇಕು.
ಹೌದು.
ಯಾರು ಇಲ್ಲ ಅಂದರೆ ಕಮಿಟಿಯವ್ರನ್ನ ಕರೀರಿ ಅಂದ್ರು ಬರ್ತಾ ಇಲ್ಲ, ನಾವೇನು ಮಾಡೋದು
ಇಲ್ಲ ಇಲ್ಲ ಮೇಡಮ್, ಅವ್ರದ್ದೇ ಇಲ್ಲ ಮೇಡಮ್, ಖಂಡಿತ ಅವ್ರ ಗಮನಕ್ಕೆ ಬಂದಿಲ್ಲ. ಈಗ ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ, ಈಗ ಮನು ಹೇಳಿದ ತಕ್ಷಣ ನಾನೇ ಕಾಂಟ್ಯಾಕ್ಟ್ ಮಾಡಿ, ನಾವೊಬ್ರು ಡಿವೋಟಿ ಆಗಿರೋದ್ರಿಂದ ನಮ್ಗೊಂದು ಸೇವೆ ಇರಲಿ ಅಂತ ಮಾಡ್ತಾ ಇರೋದು ಅಷ್ಟೇ, ಬೇರೆ ಏನು ನಮ್ದೇನು ಉದ್ದೇಶ ಇಲ್ಲ.
ಸರ್? ನಮ್ಗೆ ಆಗ್ಬೇಕಾಗಿರೋದು ಇಷ್ಟೇ, ನಾವು ರೂಮ್ ಬುಕ್ ಮಾಡಿ ಸಾಕೇತಲ್ಲಿ ರೂಮ್ ಬುಕ್ ಮಾಡಿದ್ದು. ಸಾಕೇತ್ ರೂಮಲ್ಲಿ ಅಲ್ಲಿ ಯಾರಿದ್ದಾರೆ ಕಮಿಟಿಯವರು, ಅವ್ರು ಇದಕ್ಕೆ ಸ್ಟ್ಯಾಂಡ್ ತಗೊಂಡು ಏನು ಮಾಡ್ತಾರೆ ಅದಕ್ಕೆ ನಾವು ರೆಡಿ ಸರ್.
ಓಕೆ.
ನಾವು ತಪ್ಪಾಗಿ ಮಾತಾಡಿದ್ದೀವ, ನಾವು ಅದಕ್ಕೆ ಕ್ಷಮೆ ಕೇಳ್ಬಿಡ್ತೀವಿ. ಆದರೆ ನಮಗೆ ಅನ್ಯಾಯ ಆಗೈತಲ್ಲ, ಅದಕ್ಕೆ ಅವ್ರು ಏನು ಮಾಡ್ತಾರೆ ನಾವು ಕೇಳೋಣ.
ಅಲ್ಲ ಮೇಡಮ್, ಈಗ
ಈಗ ನಮ್ಮಪ್ಪ
ನಿಮ್ಗೆ ಏನು ಮಾಡ್ಬೇಕು ಹೇಳಿ ಮೇಡಮ್, ಅದನ್ನೇ ಮಾಡ್ಸವ.
ಸರ್ ನೀವೇ ಹೇಳ್ಬಿಡಿ ಏನು ಮಾಡೋದು ಅಂತ
ಅಲ್ಲ, ಈಗ ನಿಮಗೆ ಅಲ್ಲಿ ಗೌರವಕ್ಕೆ ಧಕ್ಕೆ ಆಗಿದೆಯಾ? ನಿಮ್ಗೆ ಏನು ಮಾಡ್ಬೇಕು ಈಗ? ಕರ್ಕೊಬಂದು ನಿಮ್ಮ ಕಾಲಿಗೆ ಬೀಳಿ ಕ್ಷಮಾಪಣೆ ಕೇಳಿಸಿ ವೀಡಿಯೋ ಮಾಡಿಸ್ಬೇಕಾ?
ಸರ್. ನಮ್ಮ ಸರ್ ಅದೆಲ್ಲ ಸರ್ ನಾನು ಇಷ್ಟು ಇನ್ನೂ ದೊಡ್ಡೋಳಲ್ಲ, ನಾನು ನಿಮಗೆ ಮಗಳು ಥರ ಇರ್ತೀನಿ, ನಾನು ಅದು ಅಷ್ಟು ದೊಡ್ಡೋಳು ನಾನಲ್ಲ, ಅವ್ರು ನನ್ನ ತಲೆ ಬಗ್ಸಿ ಅಂತ ನಾನು ಹೇಳಲ್ಲ. ನಮಗಾಗಿರೋ ಥರ ಬೇರೆ ಹೆಣ್ಮಕ್ಳಿಗೆ ಆಗೋದು ಬೇಡ
ಅಲ್ಲ ಮೇಡಮ್, ಈಗ ಅದಕ್ಕೇನೆ ಮೇಡಮ್, ಈಗ ಅವನೊಬ್ಬ ಮಾಡಿರೋ ಕೆಲಸಕ್ಕೆ ಇಡೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಅವನ ಹತ್ರ ಕರ್ಕೊಬಂದು ನಿಮ್ಮ ಹತ್ರ ನಿಮ್ಮ ಹತ್ರ ಕ್ಷಮಾಪಣೆ ಕೇಳಿಸಿ ಇಮಿಡಿಯೇಟ್ ನಿಮ್ಮ ಮುಂದೆನೇ ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡ್ಸ ಈ ಕೆಲಸ ನಾವು ಮಾಡ್ಬೋದು ಮೇಡಮ್.
ಸರ್. ಅವ್ನ ಅವ್ನ ಕೆಲಸ ಎಲ್ಲ ತೆಗಿಯೋದೇನು ಬೇಡ ಸರ್. ನಮ್ಮ ನಮ್ಮಪ್ಪ ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕಂಗೆ ಕ್ಷಮೆ ಕೇಳಲಿ ಸರ್.
ಬೇಡ, ಇಲ್ಲ ಇಲ್ಲ ಮೇಡಮ್, ಈಗ ಯಾಕೆ ಗೊತ್ತಾ,
ನನ್ನ ಕೈ ಹಿಡ್ದು ಎಳ್ದವನೇ ಪರವಾಗಿಲ್ಲ
ನಿಮ್ಮ ನಿಮ್ಮ ಕ ನಿಮ್ಮ ಕಾಲಿಗೆ ಬೀಳ್ಸೋ ಜವಾಬ್ದಾರಿ ನಮ್ಮದು, ತಲೆ ಕೆಡಿಸ್ಕೊಂಡು.
ಸರ್. ಕರ್ ನಮ್ಮ ಮನೆ ಬೇಕಾದ್ರೆ ನಾವು ಮನು ಗೊತ್ತು ಎಲ್ಲಿ ಇರೋದು ನಾನು ಏನು ಅಂತ.
ಇಲ್ಲ, ನಾನು ಮನು ಮನು ಕೋರ್ಡಿನೇಟ್ ಮಾಡಿ ಕರ್ಕೊಬರ್ತೀನಿ. ನೀವು ದಯವಿಟ್ಟು ಈಗ ಒಂದು ಇಮಿಡಿಯೇಟ್ ಆಗಿ ಒಂದು
ಕರ್ಕೊಂಬನ್ನಿ, ನಗ್ ನಾವೇ ಮನೇಲೇ ಇರ್ತೀವಿ, ಬನ್ನಿ ಸರ್. ಬಂದ್ಬಿಟ್ಟು ಅದು ಏನೈತೆ ನೀವು ಮಾತಾಡ್ಕೊಂಡು ಕರ್ಕೊಂಡೋಗಿ, ನಮಗೇನು ಇಲ್ಲ. ಅವ್ನು ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕವ್ನಲ್ವಾ, ಅದೇ ಕೆಲಸ ನಾವು ಮಾಡಿದ್ರೆ ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು
ಮೇಡಮ್ ಈಗ ಅದು ಮೇಡಮ್ ಖಂಡಿತ ಮೇಡಮ್, ಈಗ ಅದಕ್ಕೋಸ್ಕರ ಈಗ ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀವು ನಮಗೊಂದು ದಯವಿಟ್ಟು ಅದನ್ನ ವಿಡಿಯೋವನ್ನು ಡಿಲೀಟ್ ಮಾಡಿ ಮೇಡಮ್, ನಮಗೋಸ್ಕರ. ನಾವು ನಾಳೆನೇ ಬೇಕಾದ್ರೆ ಕರೆಸ್ತೀನಿ ಮೇಡಮ್.
ಸರ್. ನೀವು ನೀವು ಕರ್ಕೊಂಬಂದು ಮಾಡಿಸಿ ಸರ್, ಆಮೇಲೆ ವೀಡಿಯೋ ಡಿಲೀಟ್ ಮಾಡ್ತೀನಿ
ಅಲ್ಲ ಮೇಡಮ್, ಏನು ಗೊತ್ತಾ, ಈಗ ಎಲ್ಲ ಆದ್ಮೇಲಿಂದ ಮಾಡಿದ್ರೆ ವೇಸ್ಟ್ ಮೇಡಮ್. ಈಗ ಎಲ್ಲ ಎಲ್ಲ ನೋಡ್ತಾ ಇರ್ತಾರೆ ಜನಗಳು, ಇದೇನಪ್ಪ ಇದು ಮತ್ತೇನು.
ಸರ್. ನೋಡ್ತಿರ್ತಾರೆ ಸರ್, ನಾಳೆನೂ ಟೈಮ್ ಇದೆ ಸರ್, ನಾನು ಅದನ್ನೇ ಹೇಳ್ತಿರೋದು. ನಾಳೆನೂ ಟೈಮ್ ಇದೆ, ಲೊಕೇಶನ್ ಇದೆ, ದಾರಿ ಜಾಸ್ತಿ ದೂರದಲ್ಲೂ ಇಲ್ಲ ಧರ್ಮಸ್ಥಳಕ್ಕೆ.
ಹ್ಞೂ
ನಾನು ನಂದು ಚನ್ನರಾಯಪಟ್ಟಣನೇ ನಾನು ಇರೋದೂನು.
ಹೌದು. ಹ್ಞೂ
ನಾಳೆನೂ ಟೈಮ್ ಇದೆ, ಕರ್ಕೊಂಬನ್ನಿ. ಕರ್ಕೊಂಬರಕ್ಕೆ ಆಗ್ಲಿಲ್ವ ವೀಡಿಯೋ ಕಾಲ್ ಮಾಡ್ತಾರೆ, ಏನೋ ಒಂದು ಮಾಡಲಿ, ನಮಗೇನಿಲ್ಲ. ಲೈವಲ್ಲೇ ಬಂದು ಹೇಳ್ತಾರಾ ಹೇಳಿ
ಮೇಡಮ್, ಈಗ ಒಂದು ನಿಮಿಷ, ಈಗ ನಿಮಗೆ ಇವಾಗಲೇ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡಿಸ್ತೀನಿ. ನೀವು ಮನುಗೆ ಕೇಳಿ, ನನ್ನ ಜವಾಬ್ದಾರಿ ಮನು ಮನುನೇ ರೆಸ್ಪಾನ್ಸಿಬಿಲಿಟಿ ತಗೋತಾನೆ.
ಸರ್. ಮನುನ ನಾನು ಕೇಳ್ಬೋದು, ಬಟ್ ಮನು ಫ್ಯಾಮಿಲಿಗಾಗಿಲ್ಲ, ನನ್ನ ಫ್ಯಾಮಿಲಿಗಾಗಿರೋದು ಸರ್.
ದಯವಿಟ್ಟು ವಿಡಿಯೋವನ್ನು ಡಿಲೀಟ್ ಮಾಡಿ.
ನೀವು ಅರ್ಥ ಮಾಡ್ಕೋಬೇಕು ನಮ್ಮನ್ನ.
ಹೌದು ಹೌದು ಮೇಡಮ್, ಅದಕ್ಕೆ ಮೇಡಮ್ ಈಗ ನಾವು ನಿಮ್ಮ ಪರವಾಗಿ ಸ್ಟ್ಯಾಂಡ್ ಆಗ್ತಾ ಇದೀವಲ್ಲ ಮೇಡಮ್.
ಈಗ ಮನು ಫ್ಯಾಮಿಲಿಗಾಗಿದೆ, ಮನು ಸ್ಟ್ಯಾಂಡ್ ತಗೊಳ್ಳೋನು.
ಈಗ ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿದ್ರೆ ನಾವು ಮಾತಾಡೋಕ್ಕೆ ಒಂದು ಲೆಕ್ಕಾಚಾರ ಅಲ್ವಾ?
ಅವ್ನು ಏನು ಹೇಳ್ಬೋದು, ಫ್ರೆಂಡು ಅಂತ ಬಂದು ನನ್ನ ಹತ್ರ ಬುದ್ಧಿ ಹೇಳ್ಬೋದು, ಮಿಥುನ ಮಾಡ್ತಿದ್ಯಾ ಸರಿ ಅದೇನಿದೆ ಮಾಡು ಅಂತ.
ಇವಾಗ
ಅವನಿಗೆ ಗೊತ್ತಿರುತ್ತಾ ನನ್ನ ಮನೇಲಿ ಏನು ಅನುಭವಿಸ್ತವ್ರೆ ಅಂತ
ಇಲ್ಲ ಮೇಡಮ್, ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿ ಮೇಡಮ್ ಅಷ್ಟೇ.
ಸರ್? ಇಲ್ಲ ಅಂದರೆ ಅವ್ರು ಏನಾರ ನಮ್ಮನ್ನ ಫ್ರೀಯಾಗಿ ಮದುವೆ ಮಾಡ್ಕೊಟ್ಟವ್ರಾ? ಇಸ್ಕೊಂಡವ್ರು ತಾನೇ ಮೂವತ್ತು ಸಾವಿರನ? ಇಲ್ಲ ರೂಮ್ಗೆ ಏನಾರ ಫ್ರೀಯಾಗಿ ಕೊಟ್ಟವ್ರಾ?
ಹೌದೌದು.
ರೂಮ್ ಕ್ಲೀನ್ ಮಾಡೋಕೆ ಏನಾರ ಫ್ರೀಯಾಗಿ ನಾನು ರೂಮ್ ಇಸ್ಕೊಂಡಿದ್ದೀನಿ.
ಹಾಂ ಹೇಳಮ್ಮ.
ಏನು
ಕಟ್ಟಾಗೋಯ್ತು. ಅದಕ್ಕೇನೆ ಅಣ್ಣ ಕೇಳ್ತಾ ಇದ್ರು, ಈಗ ಅದೇನ್ ಮಾಡ್ಬೇಕು ಕೇಳು. ಅಲ್ಲ, ಇಲ್ಲಿ ಲೈನಲ್ಲಿ ಇದಾರೆ ನೋಡು.
ಮನು ಏನ್ ಗೊತ್ತಾ ಮನು, ಮನು ಕ್ಷಮಾಪಣೆ ಅಂತ ಅಲ್ಲ, ಇವಾಗ ನಮ್ಮಪ್ಪ ಫುಲ್ಲು ಒಂಥರ ಆಗ್ಬಿಟ್ಟವ್ರೆ ಮನು.
ಹಾ, ಈಗ ನಿಮ್ಗೆ ಯಾವ ತರ ಕ್ಷಮಾಪಣೆ ಕೇಳಿಸ್ಬೇಕು ನಿಮ್ಮ ತಂದೆಯವ್ರಿಗೆ? ಹ್ಮ್
ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು ನೀನೇ ಅರ್ಥ ಮಾಡ್ಕೊ ಮನು, ಇವಾಗ ನಿನ್ನ ಫ್ಯಾಮಿಲಿಗೆ ಬಂದಂಗೆ ಆದ್ರೆ ಹೆಂಗಾಗುತ್ತೆ ಹೇಳು?
ಓಕೆ, ಅರ್ಥ ಆಗುತ್ತೆ, ಹೌದು, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಹೌದು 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 ಹೌದು. ಇಲ್ಲ, ಅದಕ್ಕೆ ತಾನೇ ಏನು ಆಗ್ಬಾರ್ದು ಅಂತಾನೆ ತಾನೇ ನಾವು ಮಾತಾಡ್ತಾ ಇರೋದು ಕಾಲ್ ಮಾಡ್ಬಿಟ್ಟು.
ಬರ್ಲಿ ಮನು, ನಮ್ಮ ಮನೆಗೆ ಬರ್ಲಿ, ನಗ್ನಗ್ತಾ ನಮ್ಮ ಮನೆಗೆ ಬರ್ಲಿ ಮನು, ನನ್ನ ಕಾಲಿಗೆ ಬೀಳೋದ್ ಬೇಡ, ಹೋಗೇ ಬಾರೆ ಅಂತ ಅಂದ ತಾನೆ.
ಹಾಂ
ಅದು ನಮ್ಮ ಅಪ್ಪನ ಮುಂದೆ ಬಂದ್ಬಿಟ್ಟು ನಮ್ಮಪ್ಪ ನಮ್ಮ ಅಮ್ಮನ ಮುಂದೆ ಏನ್ ಮಾತಾಡ್ಬೇಕು ಅವ್ರು ಮಾತಾಡ್ಕೊಂಡು ಹೋಗ್ಲಿ, ನಾನು ಅವ್ರ ಮುಂದೆ ಅಲ್ಲೇ ವಿಡಿಯೋ ಡಿಲೀಟ್ ಮಾಡ್ತೀನಿ.
ಹಾಂ. ಈಗ ಈಗ ಅವರೆಲ್ಲ ಅದ್ರಲ್ಲಿ ಇರ್ತಾರೆ. ಬೇಕಾದ್ರೆ ನೀನು ಹೇಳ್ದಂಗೆ ಬೇಕಾದ್ರೆ ಒಂದು ವಿಡಿಯೋ ಕಾಲ್ ಮಾಡಿಸ್ಬಿಟ್ಟು ಬೇಕಾದ್ರೆ ಈಗ ಇಮಿಡಿಯೇಟ್ ಮಾಡಿಸ್ತೀನಿ.
ಮನು ನಾನು ಅಷ್ಟೇನೆ ವಿಡಿಯೋದಲ್ಲೇ ಹೇಳ್ತೀನಿ ಬಿಡು, ಇನ್ಸ್ಟಾಗ್ರಾಮ್ ಇನ್ನೊಂದು ವಿಡಿಯೋ, ಈಗ ಏನು ಗಲಾಟೆ ನಡೀತು ಪಿಕ್ಚರ್ ವಿಡಿಯೋನ ನಾನು ಬಿಡ್ತೀನಿ.
ಯಾವುದು ಅವ್ರದ್ದು? ಹ್ಞೂ
ಈಗ ಏನು ಪಿಕ್ಚರ್ ವಿಡಿಯೋ ನನ್ನ ಹತ್ರ ಐತೆ, ಅದೇ ವಿಡಿಯೋ ನಾನು ಲೈವ್ ಪೂರ್ತಿ ಏಳು ನಿಮಿಷ ಲೈವಲ್ಲೇ ಇದ್ನಲ್ವ, ಅದೇ ಲೈವ್ ವಿಡಿಯೋನ ಬಿಡ್ತೀನಿ. ಜನನೇ ನೋಡ್ಬಿಡ್ಲಿ ಯಾರು ತಪ್ಪು ಯಾರು ಸರಿ ಅಂತ, ಧರ್ಮಸ್ಥಳದಲ್ಲಿ ಏನೇನು ನಡೀತೈತೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ. ನೀನೇನು ಮನು ಅವ್ರ ಥರನೇ ಮಾತಾಡ್ತಿದ್ಯಾ?
ಸರಿ ಬಾಯ್. ಇಲ್ಲ ಇಲ್ಲ, ನಾನೇನು ಅವ್ರ ಥರ ಅಂದರೆ ಈಗ ಏನು ನಿಂಗೆ ಸಮಸ್ಯೆ ಏನಾಗಿದೆ, ಅದಕ್ಕೆ ಏನು ಬಗೆಹರಿಸ್ಬೇಕು ಅನ್ನೋದು ಮಾತ್ರ ಕೇಳಿದೆ ಅಷ್ಟೇ.
ನನ್ನ ಸ ಈಗ ಇಷ್ಟೊತ್ತು ಗಂಟ ನನ್ನ ಜಾಗಟ ಬರ್ದಿಲ್ಲ, ನನ್ನ ಸಮಸ್ಯೆ ಇರೋದೇ ನಿನ್ನ ಹತ್ರ ನಾನು ಹೇಳ್ತಿರೋದು, ಏನು ನಡೀತು ಅನ್ನೋದೇ ನಾನು ಇಷ್ಟೊತ್ತು ಗಂಟ ನಿನ್ಗೆ ಹೇಳಿರೋದು.
ಈಗ ಹೌದು. ಹಾಂ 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 ಹಾಂ. ಆಯಿತು, ಸರಿ,
ಅವ್ರಿಗೆ
ಮೇಡಮ್ ಇವಾಗ
ಆಯಿತು, ಓಕೆ.
ಅಷ್ಟೊಂದಿದ್ರೆ ಬರಲಿ ಅವರು.
ಏನಾಗ್ಬೇಕು ಹೇಳಿ ಮೇಡಮ್? ಈಗ ಅವ್ರ ಅವ್ರ ಹತ್ರ ನಿಮ್ಗೆ ವೀಡಿಯೋ ಕಾಲ್ ಮಾಡಿಸ್ಬೇಕಾ, ನಿಮ್ಮ ಹತ್ರ ಕರ್ಸ್ ಕಳಿಸ್ಬೇಕಾ ಈಗ ಅವ್ರನ್ನ ಕಮಿಟಿ ಅವ್ರನ್ನ?
ಸರ್ ನಮ್ಮ ಹತ್ರಕ್ಕೆ ಕಳಿಸ್ಕೊಡಿ, ನಮ್ಮ ಸರ್ ನಮ್ಮ ಹತ್ರಕ್ಕೆ ನೀವೇ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ, ಕರ್ಕೊಂಬರ್ಬೇಕಾದ್ರೆ ಕರ್ ನಿಮ್ಮ ಮುಂದೆನೇ ನಾನು ವೀಡಿಯೋ ಡಿಲೀಟ್ ಮಾಡ್ತೀನಿ.
ಓಕೆ ಓಕೆ
ಅದೇನು ಸಾರಿ ವೀಡಿಯೋನ ಅಲ್ಲೇ ಅವ್ರು ಬಂದು ನಮ್ಮ ಮುಂದೆ ಹೇಳಿ, ನಾನು ಅದೊಂದು ವೀಡಿಯೋ ಮಾಡ್ತೀನಿ, ಅದೊಂದು ವೀಡಿಯೋನ ನಾನು ಹಾಕ್ತೀನಿ, ಬಂದು ಕೇಳಿದ್ದಾರೆ ಅಂತ.
ಹ್ಞೂ
ಏಕೆ ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ,
ಹೌದು ಹೌದು ಮೇಡಮ್, ಖಂಡಿತ.
ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ. ಇವತ್ತು ಅವ್ರು ನನಗೆ ಧೈರ್ಯವಾಗಿ ಇರಿ ನಾವು ಇದ್ದೀವಿ ಅಂತ ಎಲ್ಲರೂ ನನಗೆ ಮೆಸೇಜ್ ಹಾಕಿದ್ದಾರೆ.
ಓಕೆ.
ನಾನು ಆ ವೀಡಿಯೋ ಮಾಡ್ಬಿಟ್ಟು ನಾನು ಹಾಕ್ತೀನಿ.
ಅಲ್ಲ, ಈಗ ನಾವು ಕಾಲ್ ಮಾಡಿರೋದೇ ನಿಮ್ಮ ಸ್ಟ್ಯಾಂಡ್ ಆಗೋಕ್ಕೇ ಕಾಲ್ ಮಾಡಿರೋದು. ಬಟ್ ಅಲ್ಲಿ ನಮಗೆ ನಾವು ಧರ್ಮಸ್ಥಳಕ್ಕೆ ಡಿವೋಟಿ ಆಗಿರೋದ್ರಿಂದ ಕ್ಷೇತ್ರಕ್ಕೆ ಆಗಲೇಬೇಕು. ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವೇ ನಿಲ್ತೀವಿ. ಈಗ ನಾವೇ ಹೋಗಿ ಧರ್ಮಸ್ಥಳ ಕಮಿಟಿ ಅವ್ರಿಗೆ ಮಾತಾಡ್ತೀವಿ, ಅಲ್ಲಿ ಯಾರಾಗಿದ್ರೆ ಸರ್ ಅನ್ಯಾಯ ಆಗಿದೆ, ಅವ್ರು ಕರ್ ಕ್ಷಮೆ ಮಾಡಬೇಕು, ಇಲ್ಲ ದೇವ್ರ ಬಗ್ಗೆ ಈಗ ಎಲ್ಲರಿಗೂ ನೆಗೆಟಿವ್ ಹೋಗ್ಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ನಿಮ್ಗೆ ಅಷ್ಟೇ.
ಸರ್ ನಾವು ನೆಗೆಟಿವ್ ಆಗಿ ಮಾತಾಡಲ್ಲ, ಏಕೆ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು.
ಹೌದು ಮೇಡಮ್,
ಅಷ್ಟು ಜನ ನಮ್ಮ ನಮ್ಮ ಮನೆಯವ್ರನ್ನ ನನ್ನ ಫ್ಯಾಮಿಲಿನ ನನ್ನ ಕಣ್ಮುಂದೆ ನೋಡಿದ್ದೀನಿ ನಾನು.
ಹೌದು
ಈ ಅದೇ ಫ್ಯಾಮ್ ಅದೇ ಪರಿಸ್ಥಿತಿ ನಿಮ್ಮ ಮನೇಲಾಗಿರೋ ನೀವು ಇಷ್ಟೇ ಕಾಮಾಗಿರ್ತಿದ್ರಾ
ಭಯ್ಯ, ಈಗ ಇವ್ರು ಆ ಥರ ಇವರು ಅಲ್ಲ, ಆ ಥರ ಇವರು.
ಮೇಡಮ್. ನಾನು ನೀವು ಮಾತಾಡ್ತಿರೋದೇ ನಿಮ್ಮ ಫೇವರ್ ಆಗಿ, ಅದನ್ನು ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ.
ಹಾಂ
ಸರ್? ಅದು ನನಗೆ ಗೊತ್ತು, ನನ್ನ ಫೇವರಾಗಿ ಮಾತಾಡ್ತಿದ್ದೀರಾ, ನನಗೆ ಸ್ಟ್ಯಾಂಡ್ ತೊಗೋತಿದ್ದೀರಾ ಅಂತ.
ಹ್ಞೂ ಹೌದು ಹೌದು ಹೌದು.
ಅದೇ ಸ್ಟ್ಯಾಂಡನ್ನ ನೀವೇ ಹೇಳ್ಬಿಡಿ. ಅವ್ರನ್ನೇನು ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಯಾರು ಅವ್ರ ಕಮಿಟಿಯವ್ರನ್ನ ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಅದೇ ಒಂದು ವೀಡಿಯೋ ಮಾಡ್ತೀವಿ ನಾವು.
ಅಲ್ಲ ಅಲ್ಲ, ಆ್ಯಕ್ಚುಲಿ ನಾ ನಾವು ಮನು ಅವ್ರ ಬ್ರದರೇನೆ ನಾವು.
ಹ್ಞೂ ಇದೆ ಅಣ್ಣ.
ಈಗ ನಾವು ಧರ್ಮಸ್ಥಳದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ಕರ್ಕೊ ಬರ್ಬೇಕು ಮೇಡಮ್ ಅಷ್ಟೇ.
ಹ್ಞೂ ಇದೆ ಅಣ್ಣ. ಫ್ರಂಟಲ್ಲಿ ಕಾಣುತ್ತೆ,
ಇವಾಗ ನಾವು ನಿಮ್ಮ ಪರ ನಿಮ್ಮ ಪರವಾಗಿಂದನೇ ಹೋಗ್ಬೇಕು ನೋಡಪ್ಪ, ನಮ್ಮ ಊರವ್ರಿಗೆ ನಮ್ಮ ಮೈಸೂರವ್ರಿಗೆ ಈ ಥರ ಅನ್ಯಾಯ ಆಗಿದೆ, ನೀವು ಧರ್ಮಸ್ಥಳದಿಂದ ಬಂದು ಈ ಥರ ಕ್ಷಮೆ ಕೇಳಿ ಅವ್ರ ಹತ್ರ ನೀವು ಮಾತಾಡಬೇಕು, ಇಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಹೋಗ್ತಾ ಇದೆ ಅಂತ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರೋದು ನಿಮಗೆ.
ಫ್ರಂಟಲ್ಲೇ ಕಾಣುತ್ತೆ ಗೊತ್ತು. ಸ್ಪೀಡ್ ಬರ್ತಂತಲ್ಲ, ಅಲ್ಲಿಂದ ಹೋಗ್ತಾನೆ ಲೈಟ್ಸ್ ಎಲ್ಲ ಕಾಣುತ್ತೆ. ವೈರಲ್.
ಸರ್ ಮಾತಾಡಿ, ಬಂದು ಕೇಳಲಿ ಅವರು, ನಾನು ಮನೆಗೆ ಬರಲಿ, ನಮ್ಮ ಅಪ್ಪ ನಮ್ಮ ಮುಂದೆ ಕೇಳಲಿ, ಅದೊಂದು ವೀಡಿಯೋ ನಾನು ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತೀನಿ, ಈ ಥರ ಬಂದಿದ್ದಾರೆ ಹಿಂಗೆ ಮಾಡಿದ್ದಾರೆ.
ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ. ನಂದು ಏನೈತೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ ಸರ್.
ಖಂಡಿತ ಮೇಡಮ್, ಇವಾಗಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಾನು ಮನೋರ್ಗೆ ಅಪ್ಡೇಟ್ ಮಾಡ್ತೀನಿ.
ಮಾಡಿಸ್ಕೊಡಿ ಸರ್. ನಮಗೇನು ಅದರಿಂದ ನಾನು ಸರ್ ನೋಡಿ, ನಾನು ಆ ದೇವ್ರನ್ನ ನಂಬಿದ್ದೀನಿ,
ರೈಟ್ ಸೈಡ್
ಹೌದು ಮೇಡಮ್,
ಅದೇ ದೇವರಲ್ಲಿ ನಾನು ಮದುವೆ ಆಗಬೇಕು ಅಂತ ನಾನು ನಂಬ್ಕೊಂಬಂದಿರೋಳು ನಾನು.
ಹೌದು ಮೇಡಮ್, ಹೌದು ಖಂಡಿತ.
ಅಂತ ಅದು ಬಿಟ್ಬಿಟ್ಟು ನಾನು ಹಲ್ಕ ಕೆಲಸ ಮಾಡೋಕೆ ನಾನು ರೆಡಿ ಇಲ್ಲ. ನಮ್ಮನೇಲಿ ನನಗೆ ತಿದ್ದಿ ಬುದ್ಧಿ ಹೇಳೋರು ಅವರೇ. ಈಗ ಮನು ಮಾತಿಗೆ ನಾನು ಬೆಲೆ ಕೊಡ್ತೀನಿ,
ಹೌದು ಮೇಡಮ್, ಹೌದು
ಮನೆಗೆ
ಕರ್ಕೊಂಬನ್ನಿ ಸರ್. ಅವನು ಒಂದು ರೆಸ್ಪೆಕ್ಟ್ ಇದೆ, ಅವರು ನಮ್ಮ ಮನೆಯವರು ಅವನು ಫ್ರೆಂಡೇನೆ.
ಹೌದು ಒಂದು ಹೇಳಿದ್ರು ಹೇಳಿದ್ರು ಅದಕ್ಕೋಸ್ಕರನೇ ಹೇಳಿದ್ದು.
ಅವ್ರ ಅವ್ರ ಮುಖ ನೋಡಾದ್ರೂ ನಾನು ಓಕೆ ಆಯಿತು ಅಂತ ನಾನು ಇದು ಮಾಡ್ಕೋತೀನಿ. ಬರಲಿ, ಅವ್ರ ಕ್ಷಮೆ ಕೇಳಿ ನಿಮ್ಮ ಮುಂದೆನೇ ನನ್ನ ವೀಡಿಯೋ ನಾನು ಡಿಲೀಟ್ ಮಾಡ್ತೀನಿ.
ನಾನು ಆಲ್ರೆಡಿ
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಇದಕ್ಕೆ ನಾನು ಇದು ಮಾಡ್ತೀನಿ.
ಸರಿ ಆಯ್ತು ಬಿಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು.
ಏನೇ ಇದ್ರೂ ನಮ್ಮ ಮನೆಯವ್ರ ಹತ್ರ ಮಾತಾಡಿ ಸರ್, ನಮ್ಮ ಮನೆಯವ್ರ ಹತ್ರ ನಂಬರ್ ಇರುತ್ತೆ. ಏನೇ ಇದ್ರೂ ಮನು ನಾ ಸತೀಶನ ಹತ್ರನೇ ಮಾತಾಡ್ಕೊ ಮನು, ಇಲ್ಲ ನನ್ನ ಫೋನ್ಗೆ
ಆಯಿತು ಮೇಡಮ್.
ಸರಿ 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 ಆಯಿತು,
ಮಾಡು. ಅವ್ರು ಯಾವತ್ತು ಕರ್ಕೊಂಬರ್ತಾರೆ ಹೇಳಿ, ನಾನು ಅವತ್ತು ವೀಡಿಯೋ ಡಿಲೀಟ್ ಮಾಡ್ತೀನಿ.
ಓಕೆ ಓಕೆ ಆಯ್ತು. ಅವ್ರು ಕರ್ಕೊಂಬಂದು ನೀನು ಏನು ಕೇಳಬೇಕು ಹೇಳು, ಅದನ್ನ ಮಾಡ್ಸೋಣ, ತೊಂದರೆ ಇಲ್ಲ.
ಸರಿ ಮನು, ಆಯ್ತು. ಏನಿಲ್ಲ, ನಮ್ಮ ಅಪ್ಪ ನಮ್ಮಮ್ಮನ ಮುಂದೆ ಇದು ನಡೆದಿರೋದಕ್ಕೆ ಕೇಳಲಿ, ನಾನು ಅದು ವೀಡಿಯೋ ಡಿಲೀಟ್ ಮಾಡ್ತೀನಿ.
ನಿನ್ಗೆ ಯಾವ ಥರ ಮಾಡಬೇಕು ಅದು ಮಾಡು. ಈಗ ಅವರು ಒಳ್ಳೆ ರೀತಿಲಿ ಅವರು ಅವರು ಒಳ್ಳೆ ರೀತಿಲಿ ಬರಲಿ, ನಮ್ದೇನು ಸಮಸ್ಯೆ ಆಗಿದೆ ಅದು ಬಗೆಹರಿಸ್ಬಿಟ್ಟು ಕೊಡಲಿ,
ಕಾರ್ ಒಳಗೆ ಬರಲ್ಲ.
ಹಾಂ, ಇವಾಗ ನಾವು ಮನು ನೋಡು, ನಾನು ಬೈದಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ನಾನು ಬೈದಿದ್ದೀನಿ.
ಅವ್ರ ಪಾಡಿಗೆ ಹೋಗ್ಲಿ, ನಮ್ಮ ಪಾಡಿಗೆ ಹ್ಞೂ
ನಾನು ಬೈದಿರೋದು ನಾನು ಕ್ಷಮೆ ಕೇಳಲೇಬೇಕು, ಏಕೆಂದರೆ ಅವ್ರು ನಡ್ಕೊಂಡಿದ್ದ ರೀತಿಗೆ ನಾನು ಬೈದಿರೋದು.
ಹ್ಮ್ ಹ್ಮ್ ಏನಾದಿತ್ತು ಅಂದ್ರೆ ಕಾರ್ ಒಳಗೂ ಬರಕ್ಕಾಗಲ್ಲ, ಅದು ಗಾಡಿಲೂ ಬರಕ್ಕಾಗಲ್ಲ.
ಆಯ್ತು ಬಿಡು, ಇದು ಆದಷ್ಟು ಬೇಗ ಈಗ ನೀವು ಹೇಳ್ದಂಗೆ ಆದಷ್ಟು ಬೇಗ ಅದು ಮುಗಿಸಿದ್ರೆ ಆದಷ್ಟು ಬೇಗ ಅದು ಫೋಟೋ ಡಿಲೀಟ್ ಮಾಡೋಣ.
ಯಾಕೆ
ನೀನು ಹೇಳ್ತಾ ಇರೋದು ಅದೆಲ್ಲ ಮುಗಿದ್ಮೇಲೆ ಡಿಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯ.
ಸರಿ ಮನು, ಆಯಿತು. ಹಾಂ ಹೌದು. ಈಗ ಸುಮ್ಮ ಸುಮ್ಮನೆ ಮನು, ಈಗ ನನ್ನ ವೀಡಿಯೋ ಡಿಲೀಟ್ ಮಾಡು ಅಂತಿದ್ಯಲ್ವಾ, ನಾನು ಡಿಲೀಟ್ ಮಾಡ್ತೀನಿ.
ನಾವು ಒಂದು ರಿಕ್ವೆಸ್ಟ್ ಮಾಡಿದ್ವಿ ಮುಂಚೆನೇ ಡಿಲೀಟ್ ಮಾಡಿ. ಹ್ಞೂ ಹಾಂ
ಜನ ಏನಂತಾರೆ ಹೇಳು ನನ್ನ?
ಹಂಗೆ ಆಯ್ತು ಬಿಡು, ಬೇಡ, ನಿನಗೂ
ನೀನೇ ಥಿಂಕ್ ಮಾಡು, ಏನಂತಾರೆ ಹೇಳು.
ಹ್ಮ್
ನಿನಗೂ ಧಕ್ಕೆ ಆಗೋದು ಬೇಡ ಅದು. ಈಗ ನಾನು ಏನಿದೆ ನಾನು ಮಾತಾಡ್ಬಿಟ್ಟು ನಾನು ಹೇಳ್ತೀನಿ, ತೊಂದರೆ ಇಲ್ಲ.
ನಾನು ನೋಡಿದ್ನಲ್ಲ, ಅದು ಬರುತ್ತೆ ರೈಟ್ ಸೈಡ್ ಇಟ್ಕೊಂಡಿದ್ದ.
ಸರಿ ಮನು, ಆಯಿತು.
ಅಲ್ಲಿ ಗಂಟ ನೀನೇನು ಡಿಲೀಟ್ ಮಾಡಕ್ಕೆ ಹೋಗ್ಬೇಡ,
ಇಲ್ಲ ಮನು, ಆಯಿತು.
ಹ್ಮ್
ಮಾಡಲೇ ಬೇಡ. ಅವ್ರು ಬರಲಿ, ಅವ್ರು ಬರ್ತಾರೆ. ಅವರು ಏನು ಗೊತ್ತಾ, ನಮ್ಗೆ ಒಳ್ಳೆ ಮರ್ಯಾದೆ ಕೊಡೋಂಥವ್ರು ಅವ್ರ ಪಾಪ, ಓಕೆನಾ?
ಮನು, ನಾನು ನಿನ್ನ ನೀನು ಹೇಳಿದ ತಕ್ಷಣ ಸತೀಶಂಗೂ ನಾನು ಅಂದೆ, ಮಾತಾಡು ಆಯ್ತು ಇವಾಗಲೇ ಮಾತಾಡು ಬೆಳಗ್ಗೆ ಅಂತ ನಾನು ಅಂದೆ.
ಹ್ಞೂ ಹ್ಞೂ
ಸತೀಶ್ ಏನಂದ, ಮನುಗಲ್ವಾ ನೀನೇ ಮಾತಾಡು ಅಂದ. ನಿನ್ನ ಮೇಲೆ ನಂಬಿಕೆಗೆ ನಾನು ಮಾತಾಡಿದ್ದು ಮನು. ನಾನು ಬೆಳಗ್ಗೆಯಿಂದ ಎಷ್ಟೋ ಜನ ನನಗೆ ಕಾಲ್ ಮಾಡೋರೆ, ನಾನು ಯಾರಿಗೂ ನಾನು ಏನೂ ಹೇಳಿಲ್ಲ.
ಹ್ಞೂ
ಇಡೀ ಫೋನು ಅದೇನು ಬಿಡ್ಬೇಕು ನಾನು ಕ್ಲಿಯಾರಿಟಿ ವೀಡಿಯೋ ಕೊಟ್ಬಿಟ್ಟು ನಾನು ಬಿಡ್ತೀನಿ, ಕ್ಲಾರಿಟಿ ಕೊಟ್ಬಿಡ್ತೀನಿ ಅಂತ ನಾನು ಅಂದಿದ್ದೆ.
ಬೇಡ ಸುಮ್ಮನೆ. ಈಗ ನಾವು ಅದು ಈಗ ಅವ್ರ ಮೇಲೆ ನಾವು ದ್ವೇಷ ಮಾಡ್ಕೊಂಡು ಹೋಗಿ ನಮ್ಗೇನಾಗೋದು ಬೇಡ. ನಮ್ಗೇನಾಗಬೇಕು, ಕ್ಷಮಾಪಣೆ ಆಗಬೇಕು. ನಮ್ಮ ಜಾಗಕ್ಕೆ ಬರ್ತಾರೋ ಎಲ್ಲಿಗೆ ಬರ್ತಾರೋ
ಹೌದು, ಇವಾಗ ನಮ್ಮ ತಪ್ಪಿದ್ರೆ ನಾವು ಕೇಳ್ತಿದ್ವ ಮನು, ಹೋಗೇ ಬರೆ ಅನ್ನೋಕೆ ಯಾರು ಹೇಳು?
ಹೌದು, ಬೇಡ ಬಿಡು, ಬರಲಿ. ಅವ್ರು ಬರ್ತಾರೆ, ಕರ್ಕೊಂಬರ್ತಾರಂತೆ ಅವ್ರು. ಅದಕ್ಕೆ ಇವ್ರನ್ನ ಯಾರನ್ನ ಯಾರೋ ಅವ್ರ ಧರ್ಮಸ್ಥಳದವ್ರನ್ನ ಕರ್ಕೊಂಡ್ ಬಂದು ಬರಲಿ ಬಿಡು.
ಕೊಡಮ್ಮ ಇಲ್ಲಿ, ನಾನು ಹೇಳ್ಬಿಟ್ಟು ಸುಮ್ಮನೆ ಕಟ್ ಮಾಡ್ತೀನಿ. ನೀನು ನೀನು ಟ್ರಿಗರ್ ಆಗ್ಬೇಡ. ನಾನು ಸುಮ್ಮನೆ ಒಳ್ಳೆ ಮಳೆ.
ಸರಿ ಮನು.